ಅಪ್ಪ ಅಮ್ಮ, ನಿಮ್ಮಿಬ್ಬರಿಗೂ ಆಯುಷ್ಯ ಆರೋಗ್ಯ ಕೊಟ್ಟು ಕಾಪಾಡಲೆಂದು ದೇವಸ್ಥಾನಕ್ಕೆ ಹೋಗಿ ಪೂಜೆ ಮಾಡಿಸ್ಕೊಂಡು ಬಂದಿದ್ದೀವಿ. ನಮಗೆ ಆಶೀರ್ವದಿಸಿ.
ಆ ಆ ದೇವರು ನಿಮಗೆ ನಿಮಗಿಬ್ಬರಿಗೂ ಆಯಸ್ಸು ಆರೋಗ್ಯವನ್ನು ಕಾಪಾಡಲಿ ಮೇಲಾಡ್ರಪ್ಪ.
ಅಪ್ಪ ಅಮ್ಮ, ನಾನು ಯಾವ ಜನ್ಮದಲ್ಲಿ ಏನು ಪುಣ್ಯದ ಕೆಲಸ ಮಾಡಿದ್ದೇನೋ ನಾ ಕಾಣೆ. ನೀವು ನನ್ನ ಪಾಲಿಗೆ ಪುಣ್ಯ ಕೋಟಿಯಂತೆ ಬಂದು ನನ್ನ ಬಾಳಿಗೆ ಬೆಳಕಾದಿರಿ. ನನ್ನ ಮನಸ್ಸಿನ ಭಾವನೆಗಳಿಗೆ ಸ್ಪಂದಿಸಿ ಸ್ವರ್ಗ ಲೋಕದ ಕಾಮಧೇನುವಿನ ರೀತಿ ನನ್ನ ಆಸೆಗಳನ್ನು ಈಡೇರಿಸಿದ್ದೀರಾ. ನನಗೆ ಜನ್ಮ ಕೊಟ್ಟ ತಂದೆ ತಾಯಿ ಇದ್ದಿದ್ದರು ನನಗೆ ಇಷ್ಟು ಪ್ರೀತಿ ವಾತ್ಸಲ್ಯ ಕೊಡುತ್ತಿರಲಿಲ್ಲ. ನಿಮ್ಮನ್ನು ತಂದೆ ತಾಯಿಯ ರೂಪದಲ್ಲಿ ಕೊಟ್ಟಿರುವ ಆ ದೇವರಿಗೆ ಎಷ್ಟೇ ಕೃತಜ್ಞತೆ ಹೇಳಿದರೂ ಸಾಲದು.
ಸಾಗರ, ಯಾಕಪ್ಪ ಈ ರೀತಿ ಎಲ್ಲ ಮಾತಾಡ್ತಾ ಇದ್ದೀಯಾ? ನೀನು ಕೂಡ ಈ ಬಂಗಾರ ಗುಡಿಯ ಮಗ ಕಣೋ. ನಿನ್ನ ಒಳ್ಳೆ ಒಳ್ಳೆಯ ಗುಣಗಳು ಈ ತಂದೆ ತಾಯಿಯ ಮನಸ್ಸನ್ನು ಗೆದ್ದಿವೆ. ಇದಕ್ಕಿಂತ ಸಂತೋಷ ಬೇರೇನು ಬೇಕೇಳೋ?
ಅಲ್ಲ ಸಾಗರ, ಯಾಕೋ ಇಷ್ಟೊಂದು ಮನಸ್ಸಿಗೆ ಕಸಿ ಮಾಡ್ಕೊಂತ ಇದೀಯಾ? ಅಲ್ಲ, ನಾನು ನಿನ್ ತಾಯಿ ಅಲ್ವಾ? ಯಾಕಪ್ಪ ಇಷ್ಟೊಂದು ಈ ಥರ ದೊಡ್ಡ ದೊಡ್ಡ ಮಾತು ಮಾತಾಡ್ತಾ ಇದೀಯಾ? ಹ್ಮ್? ನೋಡು, ನಾನು ಕಣ್ಣು ಮುಚ್ಚಿದ್ರೆ ನೀನೇ ನನ್ನ ಚಿತೆಗೆ
ಅಮ್ಮ
ನನ್ನ ಚಿತೆಗೆ ನೀನೇ ಕೊಳ್ಳಿಡ್ಬೇಕಪ್ಪ. ಅದೇನ ಈ ತಾಯಿ ಆಸೆ.
ಅಮ್ಮ, ನೀವು ಹೀಗೆಲ್ಲ ಮಾತನಾಡಬೇಡಿ. ಅದನ್ನು ಸಹಿಸಿಕೊಳ್ಳುವ ಶಕ್ತಿ ನನಗಿಲ್ಲ. ನೀವು ಯಾವಾಗಲೂ ನನ್ನ ಕಣ್ಣ ಮುಂದೆ ನೂರಾರು ವರ್ಷ ಸುಮಂಗಲಿಯಾಗಿ ಬಾಳಿ ಬದುಕಬೇಕಮ್ಮ, ಬಾಳಿ ಬದುಕಬೇಕು.
ಅಮ್ಮ, ಈ ಮನೆತನ ಅಂದರೆ ಒಂದು ಗೌರವಸ್ಥ ಮನೆತನ. ಹತ್ತೂರಿನ ಜನರ ಕಷ್ಟ ಸುಖಗಳಿಗೆ ಸ್ಪಂದಿಸಿ ಅನ್ಯಾಯ ಅಧರ್ಮವನ್ನು ಖಂಡಿಸಿ ನ್ಯಾಯ ಹೇಳುವ ಮನೆತನ. ಈ ನಮ್ಮ ಗುಡಿಯಲ್ಲಿ ಪ್ರೀತಿ ಪ್ರೇಮ ಮಮತೆಯ ಬೆಳಕು ಕಾಣಬೇಕೇ ವಿನಃ ಕತ್ತಲೆಯ ಕಾರ್ಮೋಡ ಕವಿಯಬಾರದು. ಯಾವಾಗಲೂ ಬೆಳದಿಂಗಳ ಬೆಳಕಿನಂತೆ ಪ್ರಜ್ವಲಿಸುತ್ತಾ ಲವಲವಿಕೆಯಿಂದ ಕೂಡಿರಬೇಕು. ಈ ಶುಭ ದಿನ ನಮಗೆ ಜನ್ಮ ಕೊಟ್ಟವರ ಮದು ಮದುವೆಯಾದ ದಿನವೆಂದು ದೇವಸ್ಥಾನಕ್ಕೆ ಹೋಗಿ ಪೂಜೆ ಮಾಡಿಸಿಕೊಂಡು ಬಂದಿದ್ದೇನೆ.
ಎರಡು ಚೇರು ಚೇರು ಚೇರ್ ಚೇರ್ ಎರಡು.
ಸಂತೋಷ ಪಡಬೇಕಾದ ಸಮಯದಲ್ಲಿ ಹಳೆ ವಿಚಾರ ತೆಗೆದು ನಮ್ಮ ಪ್ರೀತಿಗೆ ಧಕ್ಕೆ ತರುತ್ತಿದ್ದೀರಾ.
ಆದರ್ಶ, ನೀ ಹೇಳೋದು ಸರಿ ಕಣೋ. ಅನ್ನಪೂರ್ಣ, ನೋಡಿದೆಯಾ ನಮ್ಮ ಮುದ್ದು ಮಕ್ಕಳು ನಮ್ಮ ಮೇಲೆ ಇಟ್ಟಿರುವ ಪ್ರೀತಿ ವಿಶ್ವಾಸವನ್ನು? ನಮ್ಮ ಹಿರಿಯ ಮಗ ಆದರ್ಶ ಸೂರ್ಯ ಇದ್ದಾಗೆ, ನಮ್ಮ ಕಿರಿಯ ಮಗ ಸಾಗರ ಚಂದ್ರ ಇದ್ದಾಗೆ, ಇನ್ನು ನಮ್ಮ ಮುದ್ದು ಮಗಳು ಅಮೃತ ಆ ಆಕಾಶ ಇದ್ದಾಗೆ ಅಲ್ಲವಾ?
ಹೌದು ರೀ, ಈ ಈ ಮೂರು ಜನನು ನಮ್ಮ ಮೂರು ಮುತ್ತುಗಳು ರೀ. ನೋಡಿ, ಇವ್ರಿಗೊಂದು ಒಳ್ಳೆ ದಾರಿಗೆ ತರೋದು ನಮ್ಮ ಜವಾಬ್ದಾರಿ ರೀ, ನಮ್ಮ ಜವಾಬ್ದಾರಿ.
ಸರಿ ಸರಿ, ತೆಗೆದುಕೊಳ್ಳಿ, ಹಾರವನ್ನು ಬದಲಾಯಿಸಿಕೊಳ್ಳಿ.
ಅಪ್ಪಾಜಿ, ಇದೆಲ್ಲ ನಮ್ಮ ಪ್ರೀತಿಯ ಆಸರೆ ಅಪ್ಪಾಜಿ.
ಏನ್ರೋ ಇದೆಲ್ಲ?
ಹಾರವನ್ನು ಬದಲಾಯಿಸಿಕೊಳ್ಳಿ ಅಪ್ಪಾಜಿ. ನೀವು ಅಮ್ಮನ ಕೊರಳಿಗೆ ಹಾರವನ್ನು ಹಾಕಿ.
ಅಮ್ಮ, ನೀವು ಅಪ್ಪನ ಕೊರಳಿಗೆ ಹಾರವನ್ನು ಹಾಕಿ.
ಇಲ್ಲುಂಟು ಎಲ್ಲುಂಟು.